ಬಾತೈ ಅಲ್ಲ, ಬಾಯಾರೈತೆ, ಪಲಾವ್ ತಿಂದು ಬಂದಿದ್ದೀನಿ, ನೀರು ತಾಬ ಅಂತ ಮನೆ ತಕ್ಕ ಫೋನ್ ಮಾಡಿದ್ದೀನಿ. ನೀರು ತರ್ದಂಗೆ ಬಂದಾಳಲ್ಲ, ಹೊಟ್ಟೆ ಅಂತಾಳು. ಇಲ್ಲಿ ನಾನು ಅಡುಗೆ ಮಾಡಿದ್ದೀನ.
ನಾನು ತೋಟದ ಹತ್ರ ಬಂದನೆ ಸುಮಾರು ಹೊತ್ತು, ಒಂದು ಗಂಟೆ ಮೇಲಾಯ್ತು. ಮಳೆ ಬತ್ತೈತೆ ಅಂತ ಅಂದ್ಬಿಟ್ಟು ಮಿಷನ್ ಮನೆ ಒಳಗೆ ಕೂತಿದ್ದೆ ಸುಮ್ಮನೆ.
ಅದಕ್ಕೆ ನೀರು ಗೋಡಾಗೆ ಅರ್ಲಿ ಅಂತ ಮಡ್ಕೊಂಡ್ ಕೂತಿದ್ಲೇನು.
ನಾನೇ ಮರ್ತು ಬಂದೆ, ನನಗೆ ಇಲ್ಲ.
ನೀನು ಅನ್ಕೊಂಡು ತಂದಲ್ಲ, ಯಾರು ತಗೋತಾರೆ ಈಗ ಅಂತವ.
ಇಲ್ಲ, ಮರ್ತ್ಕೊಂಡೆ.
ಏನ್ ತಿಂದ್ಯವ?
ಏನು ತಿಂದಿಲ್ಲ, ಬೆಳಗ್ಗೆ ತಿಂಡಿ ತಿಂದಿರೋದು.
ಮರ್ಕೊಳಂಗ ಎಷ್ಟು ತಿಂದಿವಿ?
ಬಿಡ್ತೀನಿ ಗೂಸ.
ಬಾ, ನೀರು ತಂದ್ಬೇಕಂದ್ರೆ.
ಈ ನರಿ ಫಾಸ್ಟಾಗಿ ಹೋಯ್ತಾರಲ್ಲ, ಬೈಕಲ್ಲಿ ಬೀಳಲ್ವಾ?
ಅಯ್ಯೋ ಸಾಕಂಗ
ಏನತ್ತಗಿ ಹೆಂಗ್ ಬೇಕು ಹಂಗೆ ಹೋಯ್ತಾರಪ್ಪ. ಅದಕ್ಕೆ ಯಾರು ದಾರಿ ಕೇಳ್ತಾ ಇಲ್ಲ. ಯಾವ ಮಳೆ ಬಂದ್ರು ಹೋಗ್ಬೋದು ನಾವು ಅಂತ ಸುಮ್ಮನೆ ಆಯ್ತಾರಪ್ಪ ಬಳೆಯ.
ಯಾರು ಒಬ್ರು ಕೇಳಕ್ಕಲ್ಲ, ರೋಡಿನ ಬಗ್ಗೆನೇ ಮಾತಾಡಕ್ಕಲ್ಲ ಯಾರು. ಬಾ.
ನೀನಾರ ಅಳಸ್ನೇಣವೇ?
ನೆನೆ ಕೆಡ್ಗಿಟ್ರು ಅಲ್ಲ, ಇವತ್ತುವೇ ಇವ್ರನ್ನ ಕೆಡ್ತಿದ್ದಾರೆ.
ಅವೆಲ್ಲ ಅಷ್ಟೊಂದು ಹಳಸಿನ ಹಣ್ಣಾಗಿರವೆಯಾ? ಆ ಕಡೆದ್ ಕುಯ್ಬೇಕಾಯ್ತು ದಪ್ಪದು.
ಎಲ್ಲ ಮರದ್ದು ಕುಡ್ಲೇನೆ ಹೇಳು.
ಕೇಳಿ ಎಲ್ಲ ಇದೆ ಅಂತ. ಒಂದ್ಸಲೇನು?
ಮಾಡನೇ ಇಲ್ಲ.
ಹ್ಞೂ.
ಇವತ್ತು ಮಾಡೋಣ, ಕಚರಿ ಹಾಕಿ.
ಮಾಡ್ತಾನೆ ಇದೀವಿ ನಾವು.
ಆಯ್ತು, ತಗೊಂಡು ಹೋಗೋಣ ತಡಿ, ಸಂಜೆಗೆ ಮಾಡೋಣ ಸ್ವಲ್ಪ. ಹೋದ ಸತಿ ಒಂದು 2-3 ದಿವ್ಸ ಮಾಡಿದ್ವೇನೋ.
ಹ್ಞೂ, ಹೋದ ಸಲ ಒಂದು ವರ್ಷ ಆಯ್ತಾ?
ಭಾರಿ ಚೆನ್ನಾಗಿದೆ ನೋಡು.
ಹ್ಞೂ,
ಸಕ್ಕರೆನೇ ಹಾಕಂಗಿಲ್ಲ ಫ್ರೆಂಡ್ಸ್, ಸಕ್ಕರೆ ಇದ್ದಂಗೆ ಐತೆ.
ಸಖತ್ತಾಗೈತೆ, ಸೂಪರ್ ಆಗಿದೆ.
ಭಾರಿ ಚೆನ್ನಾಗಿದೆ. ತಬರನ್ ಬಾ ಮತ್ತೆ.
ಏನ?
ಅಳಸ್ನಣ್ಣ.
ಹ್ಞೂ, ಈಗ ತಗೋಬೋಗಿ.
ಅಯ್ಯ, ಚರ್ಪಬೇಕು ಅಂದ್ರೆ ಬಾ, ಅಳಸ್ನಣ್ಣ ತಬರನ್.
ತಗೋಬೋಗಿ, ನಾನು ವಾರ ಮಾಡ್ಬೇಕೇನೋ, ಪೂಜೆ ಮಾಡ್ಬೇಕು.
ಅಯ್ಯೋ, ನಾನು ವಾರ ಮಾಡ್ಬೇಕು ಬಾ, ನೀನು ಒಬ್ಳೆ ಎಲ್ಲ ವಾರ ಮಾಡೋಳು.
ಅಂಟು ಹೂ ಕುಚ್ಚಿ ಬಂದ್ರೆ ನೀವು ತಗೋಬರ್ಬೇಕಾಗಿತ್ತಿರ್ಲಿಲ್ವಾ?
ಇಲ್ಲ.
ನೋಡಿ ಮತ್ತೆ ಹೋಗ್ಬೇಕಂತೆ, ಮಳೇಲಿ ಆಗಲ್ಲ.
ನಾನು ಎರಡು ಹಿಡ್ಕೊಬರಂ ಬಾ, ಎರಡು ಹಿಡ್ಕ ಬಂದಡಿ.
ನಿಮ್ ಗೋಡು ತಂದ್ರೆ ಬನ್ನಿ.
ಇಲ್ಲ, ಕಾಮೆಟ ಚೀಲ ಇಟ್ಕೊ ಹೋಗು, ಹಳಸ್ನಣ್ಣು ತತ್ತೀನಿ ಅಂತು. ಇಲ್ಲ, ಹಳಸ್ನಣ್ಣು ತಗೊಂಡೋಗು, ಕಾಯಿಮೆಟ ಚೀಲ ತತ್ತೀನಿ. ಹಾಲು ಇಟ್ಕೊಂಡು ಕಾಯಿಮೆಟ ಚೀಲ ಇಟ್ಕೊಂಡು ಹಳಸ್ನಣ್ಣು ಇಟ್ಕೊ ಬರ್ಕಾಯ್ತದ ಫ್ರೆಂಡ್ಸ್, ಹೇಳಿ ನೀವೇ. ಬಾ ಅಂದರೆ ಬತ್ತೇ ಇಲ್ಲ. ಚರ್ಚ್ ತಿನ್ಬೇಕು ಅಂದರೆ ಬಾ, ಇಲ್ಲಾರ ನಡಿ, ಸುಮ್ಮನೆ ನಡೀತಿ.
ಈಗ ಚರ್ಪ್ ಮಾಡೋಕ್ಕೂ ಟೈಮ್ ಇಲ್ಲ ಬನ್ನಿ ಫ್ರೆಂಡ್ಸ್, ಮನೆ ಹೋಗ್ತೀನಿ.
ಮತ್ತು ನಡಿ ಆತ, ಜಾರ್ತತೇನೋ ಒಯ್ತಾರನ.
ಕಡಲೆಪುರಿ ಬಿಟ್ಟು ಹೋದ್ಲಲ್ಲೇ.
ಕಲ್ಲಪ್ಪನ ಬೇಡ, ಕೈ ತಕೊಳಕ ಐತಿ ಕಡಲೆ. ನೀನು ತಾನೇ ಸುಣ್ಣ ಉಜ್ಜಿದು ಹಿಂಡಿ ಕೈ ಎಟ್ಟಿ ಬಂದಿದ್ದಿಲ್ಲ ಇಲ್ಲಿ ಗಂಟ. ಹಿಂಡಿ ಮಾಡ್ಕೊಂಡು ಹಿಂಡಿನ ಹಾಕಿದ್ಯಾ ಅಂತ ನನಗೆ ಗೊತ್ತು ತಗ.
ಹ್ಞೂ, ಹಿಂಡಿ ಚೀಲ, ಹಿಂಡಿ ಚೀಲ
ನೀನು ತಿಂಡಿ ಹಸ್ಕೊಂಡು ಹಿಂಡಿಯ, ಹಿಂಡಿ ಇವಳ ತಿನ್ಲ ಕಣೆ, ಹಸ್ಕೊಳ್ಳಿ ತಿನ್ಲ, ಕೈ ಎಲ್ಲಾನು ಮಾಡ್ಕೊಬಂದ.
ತಿಂದೆ ನಾನೇ, ನಾನೇ ತಿಂದೆ.
ಆತಕ ಕಣೆ ಹಿಂಡಿ ತಿಂದ ದಪ್ಪಾಗಿದೀಯ.
ಹ್ಞೂ, ಮೊದಲು ಸಣ್ಣಗಿದೆ, ಈಗ ಹಿಂಡಿ ತಿಂದು ಹಿಂಡಿ ತಿಂದು ದಪ್ಪಾಗಿದ್ದೀವಿ.
ಅದನ್ನು ಒದ್ರಕ್ ನಾನೇ ಬೇಕು, ಹಿಂಡಿ ಒದ್ರಕ್ಕೂ. ಅದನ್ನ ನೋಡ.
ಪ್ರಮೋಷನ್ ಮಾಡಿದ್ಯಾ?
ಮಲ್ಕೊಂಡೊಳೆ ಮಂಗ್ಸೋ. ಪೂಜೆ ಎಲ್ಲ ಮುಗೀತು. ಇವಾಗ ಟೈಮ್ ಬಂದು 8:30 ಆಗಿದೆ. ಅಡುಗೆ ಮಾಡಬೇಕು, ಒಂದು ವಿಡಿಯೋಸ್ ಅಪ್ಲೋಡ್ ಮಾಡಬೇಕು ಯೂಟ್ಯೂಬ್ಗೆ. ಇಷ್ಟೊತ್ತಾಗೋಯ್ತು ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ. ಏನು ಏನು?
ಫೋಟೋ ಪ್ರಮೋಷನ್.
ಏನು ಫೋಟೋದು?
Incoming call from Benny DS Shishupal identified by Truecaller.
promotion
ಯಾವುದ್ರದಂತೆ?
ನೋಡ್ತೀವಿ, ಸ್ವಲ್ಪ ಲೋಡ್ ಆಯ್ತೈತೆ ಅದು. ಹಾಂ, ನೋಡ್ಬಿಟ್ಟು ಮಾಡ್ತೀನಿ, ಲೋಡ್ ಆಯ್ತೈತೆ. ಹಾಂ ಹಾಂ.
ವಿಡಿಯೋದ? ಹಾಂ, ವಿಡಿಯೋದಂತ. ಅದೇ ಒಂದು ವಿಡಿಯೋ ಮಾಡ್ಕೊಡ್ಬೇಕು, ಕೊಲಾಬ್ರೇಷನ್ ಕೊಡ್ಬೇಕು ಅಷ್ಟೇ. ಎಲ್ಲಂತಿರೋದು?
ಬೈಪಾಸ್.
ಹಾಸನ.
ಸಾರಿಗೆ ನಾನು ಒಂಚೂರು ಟಮಟೆ ಕುಯ್ಕೊಂಡು
ನಮಗೆ ಸಾರಿಲ್ಲ, ಕೊಡಿ ನೀವೇ.
ಮಾಡ್ಕೊಂಡು.
ಫ್ರೆಂಡ್ಸ್, ನೆಟ್ವರ್ಕ್ ಇಲ್ಲ ನಮ್ಮ ಮನೇಲಿ, ವಿಡಿಯೋ ಅಪ್ಲೋಡ್ ಮಾಡಬೇಕು. ಹಾಗಾಗಿ ಸುಮ್ಮನೆ ಹಿಂಗೆ ಒಂದು ರೌಂಡ್ ಹಾಕೋಣ, ನೆಟ್ವರ್ಕ್ ಸಿಗುತ್ತೆ ಅಂತ ಅಂದ್ಬಿಟ್ಟು ಹೋಗ್ತಿದ್ವಿ.
ನಮ್ಮ ಇದು ಈಚೆಗೆ ಬಂದಿದ್ದೀನಿ ನಾಯಿ ನಾವೇನು ಹೆಂಗೆ ಬಡ್ಕತ್ತಲ್ಲ ತಾಯಿ.
ಓ.
ಬಂದ ಕರೆಕೊಂಡ್ರು, ಹೊಲದಾರ ಹರಿಕೊಂಡ್ರು ನಂಗೆ ಆಯ್ತು.
ಫ್ರೆಂಡ್ಸ್, ಇವಾಗ ಮತ್ತೆ ಬೆಳಗ್ಗೆ ಎದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪ್ರಮೋಷನ್ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿದೆ ಜ್ಯುವೆಲರ್ಸು. ಇವಾಗ ಪ್ರಸಾದ ದೇವಸ್ಥಾನ ಹತ್ರ ಅಭಿಷೇಕ ಮಾಡಿಸಿದ್ರು. ಇವತ್ತು ಸ್ಯಾಟರ್ಡೆ ಅಲ್ವಾ, ಶನಿವಾರ, ಹಾಗಾಗಿ ಅಭಿಷೇಕ ಮಾಡಿಸಿದ್ರು. ಆಂಟಿ ಇವತ್ತು ಅದೇ ನಿನ್ನೆ ಹೇಳಿದ್ನಲ್ವಾ, ಕೆಲ್ಸಕ್ಕೆ ಅವ್ರ ಅತ್ತಿಗೆ ಮನೆ ಮಗಂದು ಮದುವೆ ಅಂದ್ಬಿಟ್ಟು ಅಲ್ಲಿ ಕೆಲ್ಸಕ್ಕೆ, ಮನೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ,
ನಮ್ಮ ಅತ್ತಿಗೆ ಅವರಿಗೆ ಮದುವೆ ಎಲ್ಲ ಮನೆ ಕ್ಲೀನ್ ಮಾಡೋಕ್ಕೆ ಮದುವೆಗೆ.
ಮನೆ ಕ್ಲೀನ್ ಮಾಡೋಕ್ಕೆ. ಇವಾಗ ಪ್ರಸಾದ ತಿಂತಾಯಿದ್ದೀವಿ.
ಚೆನ್ನಾಗಿತ್ತು ಪ್ರಸಾದ.
ನಾವು ಈ ಥರ ಮಾಡಿದರೆ ಕೇಸರಿ ಭಾತ್ ಬರೋದೇ ಇಲ್ಲ.
ಪುಳಿಯೋಗ್ರನೂ ದೇವಸ್ಥಾನದ ಯಾಕೆ ರುಚಿ ಇರುತ್ತೆ?
ದೇವ್ರ ಮಹಿಮೆ.
ಮಳೆ ಬತ್ತೈತೆ ಕಣೆ,
ಏನು ಮಾಡೋದು?
ಹೆಂಗೆ ಹೋಗದ ಕಣ ಮತ್ತಿಗೆ ಬಾತಾಗಿ ಬಿಟ್ಟು ಬರಿ
ಚೆನ್ನಾಗಿದೆ. ಹ್ಞೂ.
ಬಿಟ್ಟು ಬರಿ.
ಬಿಟ್ಟು ಬರಿವೆ. ಹ್ಞೂ, ಇನ್ನು ಕೆಲಸವೇ.
ಬಾ, ಬಂದ್ ಮಾಡ್ಕೇಳಿ.
ಕರ್ಕೊಂಡೋಗಿ ಬರ್ತಾರಲ್ಲ, ಹೋಗಿ.
ಯಾತ್ರಲ್ಲಿ ಎಲ್ಲಾರನ್ನೂ ಯಾತ್ರ ಕರ್ಕೊ ಹೋಯ್ತಾನೆ, ಮೂರು ಜನನು ಆಟಕ್ಕೆ ಹೋಯ್ತೀವಿ, ಆಟಕ್ಕೆ ಹೋಯ್ತೀವಿ. ಮಾಡಿ ಬತ್ತೈತಲ್ವ.
ಇಷ್ಟವರೆಗೂ ಬಿಸಿಲಿತ್ತು, ಈಗ ಅಲ್ಲೇ ಮಳೆ ಬರ್ತಾವ. ತೋಟ ತಕ್ಕೋಬೇಕಂಟಿ.
ತಾಟ ಹೊಡಿಬೇಕು ಹೋಗವ.
ಇವತ್ತು ಬ್ಯಾಡ ಬಂದು ತೋಟ.
ನೀನು ಅವತ್ತು ತಡ್ತಕ್ ಬತ್ತೀಯ ಅನ್ನೋದ್ಕಿವೆ, ಈ ಮಳಲ್ಲಿ ತಡ್ತಕ್ಕೆ ಯಾರು ಬರ್ತಾರೆ ಅಂದೆ. ನಾನು ಈ ಮಳಲ್ಲಿ ತಡ್ತಕ್ ಬರಕ್ಕೆ ಕಣವ, ನಾಳೆ ಒಳವಾದ್ಮೇಲೆ ಬರ್ತೀನಿ ತಡ್ತಕ್ಕೆ.
ಹ್ಞೂ, ನಾಳೆನೂ ಇಲ್ಲ ತೋಟ.
ನಾಳೆ ಸಂಜೆ ಬರ್ತೀನಿ. ನೀನು ಮಕ್ಕಳು ಹೋಗಿ ನಾಳೆಗೆ. ನೀನು ಅಂಟ್ರ ಮನೆ ಮಾಡ್ತಾ ಇರ್ತೀಯ, ಏನು ಅನ್ಸಕ್ಕಲ್ಲ, ಬೇಜಾರ.
ಬೇಗ ಬರ್ತೀನಿ.
ವಾಸಿಕೆ ಅಂತೆ, ಸೀಮಂತ ಅಂತೆ, ಎರಡು ಮುಗಿಸ್ಕೊಂಡು ಹೆಂಗೆ ಬೇಗ ಬಂದ್ಬಿಡ್ತೀಯ? ಎರಡು ಮುಗಿಸ್ಕೊಂಡು ಹೆಂಗೆ ಬೇಗ ಬರ್ತೀಯ?
ಹ್ಞೂ.
ಸೀಮಂತ ಹೊಸ್ಕೆ ಎರಡು ಮುಗಿಸ್ಕೊಂಡು ಬರಕೈತ?
ಹೊಸ್ಕಿಗೆ ಹೋಗಲ್ಲ.
ಅಯ್ಯಯ್ಯೋ, ಹೋಗಿ ಹೋಗು. ಯಾವ ಊರಲ್ಲಿ ಹೊಸ್ಕೆ?
ದೂರ.
ಯಾವ ಊರು ದೂರ ಅಂದ್ರೆ ನಾನು ಎದ್ರಕೊಳ್ಳಂಗೆ ಹೇಳ್ತೀಯವ. ಯಾವ ಊರ?
USA.
ಹಾಂ.
USA.
ಅದೆಲ್ಲ ಐತಿ ESC. ಹಾಂ.
USA.
ಯಾವ ಊರ್ದವ ಅದು ಇರೋದು?
ಬೆಂಗಳೂರು.
ಬೆಂಗ್ಳೂರು ತಲ್ವೈತಂತದು.
ಹೊಟ್ಟೆಸ್ತು ತಿಂತಾಯಿದ್ರೆ.
ಅಯ್ಯೋ, ಬೆಳಗಿಂದ ಏನು ತಿಂಡಿನ ತಿಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಶ್ರಾವಣ ಶನಿವಾರ ಮಾಡ್ತಾಯಿದೀಯ?
ತಿಂದಿದ್ನವ. ಅವ್ರು ಮೊದಲೇ ಹೇಳ್ಬಿಟ್ಟಿದ್ರು ನನಗೆ.
ಅಯ್, ಇವತ್ತು ಅಭಿಷೇಕ ಫಸ್ಟ್ನೇ ವಾರ ಅಲ್ವ ಶ್ರಾವಣ ಶನಿವಾರ?
ಪಟಾಕಿ ಹೊಡಿತಿದ್ರು.
ಹ್ಞೂ, ಅಭಿಷೇಕ.
ಇದೇನು ಪಟಾಕಿ ಹೊಡಿತಾರಲ್ಲ, ಅತ್ತೆ ಹಬ್ಬ ಏನಾರು ಹತ್ರ ಬತ್ತಾ ಅನ್ಕೊಂಡೆ.
ಇವು ನನಗೆ ನಿನ್ಗಾಗಿ ಬೇಗ ಮಾಡ್ತಾವ್ರೆ.
ಅವ್ರು ಮೊದಲೇ ಒಂದು ಇನ್ಫಾರ್ಮೇಷನ್ ಕೊಟ್ಬಿಟ್ಟು ತಿನ್ನೇ ತಿಂತಿರಲಿಲ್ಲ.
ಹ್ಞೂ, ಪಟಾಕಿ ಹೊಡೆದಾಗಲೇ ಗೊತ್ತು ನನಗೆ ಅಭಿಷೇಕ ಮಾಡ್ತಾವ್ರೆ ಅಂತ.
ಪಟಾಕಿ ಹೊಡಿದಿದ್ದು ಈಗ.
ಆಗಲೇ ಹೊಡೆದ್ರು ತಗೋ.
ಕಡಲೆ ಬೀಜ ನಾವು ಮನೇಲಿ ಮಾಡಿದ್ರೆ ತಿನ್ನೋಕ್ಕೆ ಅನ್ಸಲ್ಲ. ಇಲ್ಲಿ ಜೊತೆಯಲ್ಲಿ ನೆನ್ಸ್ಕೊಂಡಿದ್ದೀನಿ ಬೇಕು ಅನ್ಸುತ್ತೆ. ಮಳೆ ಬರ್ತೈತೆ, ಹೋಗಕ್ಕಾಗಲ್ಲ.
ನಾನು ಹೋಗ್ಬಾರ್ದು ಅನ್ಸಿತಾ?
ಮಳೆ ಬರ್ತೈತೆ, ಹೋಗಕ್ಕಾಗಲ್ಲ, ಧೂಳು ಹೊಡಿಯೋಕ್ಕಾಗಲ್ಲ. ಹೋಗ್ಬಿಟ್ಟು ಮದುವೆಯ ಇನ್ನೊಂದು ಸಿಟ್ಟು ಕೇಳಕ್ಕೆ ಕೇಳಿ.
ಹಂಗಂತ ಹೇಳ್ತೀನಿ ತಡಿ, ಫೋನ್ ಮಾಡ್ತೀನಿ.
ಹ್ಞೂ.
ಹ್ಞೂ, ಹಂಗಂತೀನಿ ತಡಿ.
ಆಯ್ತಾ?
ಆಯಿತು, ಹಂಗಂತ ಹೇಳ್ತೀನಿ. ಹೇಯ್, ಚೆನ್ನ ಸುಮ್ಮನೆ ಪ್ರಸಾದವ.
ಓಯ್.
ಸುಮಂತ ನಿನ್ನ ಹೆಸರು?
ಸಂಜು ಅಂತ ಕರ್ದಂಗಾಯ್ತು.
ಈ ಸರ, ಈ ಸರ ಸರ ಸಂಜು. ಏಯ್ ತಡವ. ಆ ಉಡ್ಲನ್ನು ತಿನ್ಕೊಂಡು ಯಾಕಂಡ ಮಾತಾಡ್ಕೊಂಡು.
ಕ್ಯೂಟು ಕರ್ನಾಟಕ ಮ್ಯಾಪು. ನಮ್ಮನೇಲಿ ಪುಳಿಯೋಗ್ರೆ ಮಕ್ಕಳು ತಿಂದವಲ್ಲ.
ಬಾಯ್ ಬಾಯ್.
ಹ್ಯಾಪಿ ಕೆಲಸ ಕೆಲಸ ಚೆನ್ನಾಗಿ ಮಾಡಿ.
ನನ್ನ ನಿನ್ನ ಭೇಟಿ ನಾಳೆ ಸಂಜೆ. ಆಯ್ತಾ?
ಬೇಕಾದ್ರೆ ನಾಳೆಕ್ಕಿದ್ದು ನಾಡ್ದು ಬರೋಕ್ಕೂ ಸರಲ್ಲ ನೀವು ನೋಡ್ರಿ.
ಹ್ಞೂ, ಇಲ್ಲ, ನಾಳೆ ಚಿಟ್ಟೆ ಕ್ಲಾಸಿಗೆ ಕಳಿಸ್ಬೇಕಲ್ಲ ನಾಡ್ದು. ಬರ್ತೀನಿ ನಾಳೆ. ನಾಳೆ ನಮ್ಮ ಮನೇಲಿ ಫೋನ್ ಮಾಡ್ಕೊಂಡು ಬರ್ತೀನಿ. ನಾನು ಇರಲ್ಲ, ಬರ್ತೀನಿ.
ಹಾಂ.
ಸಂಜೆ ಮೇಲೆ ಬರ್ತೀನಿ ನಾಳೆ. ಸಂಜೆ ಗಂಟೆ ಇತ್ಲಾಗೆ ತೀರಾ ಕಾಲ ನಿನ್ನ.
ಬಿಟ್ಟಿರ ಬೇಜಾರು.
ಒಳದ್ ನೋಡವಾಳು ಕೊಂಡು ಸುಮ್ಮನೆ ನಾಟಕ ನಾಟಕ ನೋಡೋದು.
ಬಾಯ್.
ಬಾಯ್.